ನಡೆದಿದ್ದಕ್ಕೆಲ್ಲ ಪ್ರೆಸ್ ಅವ್ರಿಗೆಲ್ಲ ನನ್ನ ಕೃತಜ್ಞತೆ, ಧನ್ಯವಾದಗಳು, thank you. ಎರಡನೇದು, ಸಿಕ್ಕಾಪಟ್ಟೆ ನಾವು ನರ್ವಸ್ ಆಗ್ತಾ ಇದೀನಿ, ಫಸ್ಟ್ ಟೈಮ್ ಅದಕ್ಕೆ. ಸೊ cinema ತುಂಬಾ ಚೆನ್ನಾಗೈತೆ. ಸಿನಿಮಾದಲ್ಲಿ ಪ್ರತಿಯೊಂದು ಕಾಮಿಡೀಸ್ಗಳು ಈಗಿನ ಕಾಲದ ಯಂಗ್ಸ್ಟರ್ಸ್ ಏನ್ ಬೇಕು ಆ ರೀತಿನೇ ಪ್ರತಿಯೊಂದನ್ನು ಬರ್ದಿರೋದು. ಮತ್ತೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿ ಬಂದೈತೆ. ಎಕ್ಸ್ಪೆಷಲಿ ರೈನಿಂಗ್ ಅಲ್ಲಿ ಎಫೆಕ್ಟ್ ಅಲ್ಲಿ ನಾವು ಮಾಡಿರೋದು. ಸೊ ಅದಂತೂ next level. Last ten minutes ಏನೈತೆ cinema, ಸೊ ಅದು ನೆಕ್ಸ್ಟ್ ಲೆವೆಲ್ ಎಲ್ಲ ಐತೆ. ದಯವಿಟ್ಟು ಎಲ್ಲರೂ ಬಂದು cinema ಥಿಯೇಟರ್ ನೋಡಿ. ಈವನ್ INTERVAL ಇಕ್ಕಿರೋದು ಒಂದಕ್ಕೆ ಪ್ರತಿಯೊಂದು ಒಬ್ರು ಲೈಫಲ್ಲೂ INTERVAL ಅನ್ನೋದು ಬಂದೇ ಬರುತ್ತೆ. ಆ ಟೈಮಿಂದ ನೆಕ್ಸ್ಟ್ ಚೇಂಜ್ ಓವರ್ ಆಗಿರುತ್ತೆ. ಆ ಚೇಂಜ್ ಓವರ್ ಏನೈತೆ, ಆ ಚೇಂಜ್ ಓವರೇ ಲೈಫಿನ ಇಂಟರ್ವ್ಯೂ. ಸೊ ಆ INTERVAL ನ ನಾವು ಇಲ್ಲಿ ಹೇಳಿದೀವಿ ಅಷ್ಟೇ, ಇನ್ನೇನೋ ನಂದಿಲ್ಲ. ಎರಡು ಮಾತು ಹೇಳಿ ಮುಗಿಸ್ತಾ ಇದೀನಿ.
ಡೈಲಾಗ್ಸ್ ಮತ್ತೆ ಆಕ್ಟಿಂಗ್ ಮಾಡ್ಬೇಕಾದ್ರೆ, ಆರ್ಟಿಸ್ಟ್ ನ ಹುಡುಕ್ಬೇಕಾದ್ರೆ ನಿಂತ್ಕೋಬೇಕಾ? ಓಕೆ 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 ಬರುತ್ತೆ. ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಂಗೆ ಆರ್ಟಿಸ್ಟ್ ಹುಡುಕ್ಬೇಕಾದ್ರೆ, ಟೆಕ್ನಿಷಿಯನ್ಸ್ ಹುಡುಕ್ಬೇಕಾದ್ರೆ ಎಲ್ಲೂ ನನಗೇನು ಭಯನೂ ಆಗಿಲ್ಲ, ನರ್ವಸ್ಸು ಆಗಿಲ್ಲ. ಬಟ್ ಇದೊಂದು ಔಟ್ಪುಟ್ ಬಂದಾದ್ಮೇಲೆ ಇದನ್ನ ಜನಗಳಿಗೆ ತಲುಪಿಸ್ಬೇಕಲ್ಲ, ಅದಂಗೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಇದನ್ನೆಲ್ಲ ನಾವು ಕುತ್ಕೊಂಡು ರೂಮಲ್ಲಿ ಬರ್ದಿದ್ದು, ಅಲ್ಲೇ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ ಆರ್ಟಿಸ್ಟ್ ಹುಡ್ಕೋದು, ಪ್ರತಿಯೊಂದು ಇದನ್ನ ತಲುಪಿಸೋ ವಿಚಾರದಲ್ಲಿ ತುಂಬಾ ಭಯ ಪಟ್ಟಿದ್ದೀನಿ. ಅದಕ್ಕೆ ಧೈರ್ಯ ಹೇಳೋದಕ್ಕೆ ನೀವೆಲ್ಲ ಬಂದಿದ್ದೀರಾ ಅಂತ ಅನ್ಕೊಂತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ cinema ಬಗ್ಗೆ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಒಂದಷ್ಟು ಜನಕ್ಕೆ ತಲುಪಿಸ್ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ. ಅಂಡ್ ಎರಡನೇದಾಗಿ ಪ್ರತಿ ಫ್ರೇಮ್ ಅಲ್ಲೂ ಕೂಡ ನಾವಿವಾಗ ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ, ತರ್ಟಿ ಸೆಕೆಂಡ್ ರೀಲ್ಸ್ಗೆ. ಸೊ ಎಲ್ಲಾ ಫ್ರೇಮು ಕೂಡ ನಿಮ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ತರ ಹೋಗ್ತಾ ಇರುತ್ತೆ.
ಸುಖೇಶ್ ಅವರೇ, ಸುಖೇಶ್ ಒಂದ್ ನಿಮಿಷ ಪ್ಲೀಸ್, ಎದ್ದು ನಿಂತು ಮಾತಾಡ್ಬೇಕಂತ, ಫ್ರೇಮ್ ಸಿಗ್ತಿಲ್ಲ ಅಂತ.
ಫೈನ್, ಹಂಗಾದ್ರೆ ಇಷ್ಟೊತ್ತವರೆಗೂ ಮಾತಾಡಿದ್ದು ವೇಸ್ಟ್ ಆಗುತ್ತೆ.
ಫಸ್ಟ್ ಟೈಮ್ ಮಾತಾಡ್ಬೇಕಾ?
ಇಲ್ಲ ಇಲ್ಲ, ಕಂಟಿನ್ಯೂ ಮಾಡ್ತೀನಿ ಕಂಟಿನ್ಯೂ ಮಾಡ್ತೀನಿ.
ಬೇಡ ಬೇಡ, ಕಂಟಿನ್ಯೂ.
ಸೊ ಎರಡು ಹಾಡುಗಳನ್ನ ಕೂಡ ಬರ್ದಿದ್ದೀನಿ ಈ ಸಿನಿಮಾದಲ್ಲಿ. ಸೊ ಹಾಡುಗಳು ಮತ್ತೆ ಪ್ರತಿ ಸೀನ್ ಕೂಡ ನಾನು ಹೇಳ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ದಂಗೆ ಆಗ್ತಾ ಇರುತ್ತೆ ನಿಮ್ಗೆ ಅಂತ ಹೇಳಿ. ಅಂಡ್ ಪ್ರತಿಯೊಬ್ಬರು ಪಾತ್ರ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಪ್ರೆಸ್ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲಲ್ಲ, ಯಾಕೆಂದ್ರೆ ನಾನು ಎದುರಿದ್ದೆ ಇದನ್ನ ಜನಕ್ಕೆ ಹೆಂಗಪ್ಪ ಮುಟ್ಸೋದು ಅಂತ ಹೇಳಿ. ಸೊ ನೀವೆಲ್ಲ ಬಂದಿರೋದ್ರಿಂದ ನನ್ಗೆ ಖುಷಿಯಾಗಿದೆ. ಆ ವಿಚಾರವಾಗಿ ಒಂದ್ ಮಾತು ಹೇಳ್ಬೇಕು, ದಯವಿಟ್ಟು ನಿಮ್ಮನ್ನ ಯಾರು ಇಷ್ಟಪಡ್ತಾರೋ ಅವ್ರನ್ನ ನೀವು ಇಷ್ಟಪಡಿ, ಓಕೆನಾ? Love you all, thank you.
ಹೇಳಿದಾಗೆ ಇದು ತುಂಬಾ ಒಳ್ಳೆ ಅವಕಾಶನೇ. ಆ, ಮೊದಲನೇದಾಗಿ Murali sir, we love you. ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು, ಆನೆ ಬಲ ಬಂದಂಗೆ ನಮ್ಗೆ. ಆ, ಅಪ್ಪು ಸರ್, ನೀವೆಲ್ಲೇ ಇದ್ರು ಆ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಕನ್ಸುಗಳು ಕಂಡ್ಕೊಂಡು ರಂಗಭೂಮಿಲಿ ಒಬ್ಬ ಕಲಾವಿದನಾಗಿ ಗುರುತಿಸ್ಕೊಂಡು ಸೀರಿಯಲ್ಸ್ಗಳು ಮಾಡ್ತಾ ಕೊನೆಯದಾಗಿ ಬಂದು ನಿಲ್ಲೋದೆ cinema ಮಾಡ್ಬೇಕು ಅಂತ. ಸೊ ಇಷ್ಟು ವರ್ಷಗಳ ಕನಸು ಇವತ್ತಿಗೆ ನನ್ನ ಮೊದಲನೇ ಸಿನಿಮಾದ ಟ್ರೈಲರ್ ರಿಲೀಸ್ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಆ, ಇದಕ್ಕೆ ಲಾಸ್ಟ್ ಬಟ್ not least ನನಗೆ ನಾನು ಬೆನ್ ತಟ್ಕೊಂಡು thanks ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅವತ್ತು ಯಾವತ್ತೋ ಕನ್ಸ್ಕೊಂಡಿದ್ದು ಇವತ್ತು ಬಂದು ಆ, ಒಂದು ಸಿನಿಮಾಗೆ ಲೀಡ್ ರೋಲ್ ಪ್ಲೇ ಮಾಡೋದಂದ್ರೆ ನನಗೆ ಖುಷಿನೇ. ಮೊದಲನೇದಾಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬಿಡ್ತೀನಿ. ಲುಕ್ ಟೆಸ್ಟ್ ಎಲ್ಲ ಪ್ಲಾನ್ ಮಾಡಿದ್ರು. ಆಕ್ಚುಲಿ ಲುಕ್ ಟೆಸ್ಟ್ ಇದೆ ಅಂತ ನನಗೆ ಪೋಸ್ಟ್ಗಳು ಬರುತ್ತೆ ವಾಟ್ಸ್ಆಪ್ ಅಲ್ಲಿ. ಅದು ಇನ್ನೇನು ಒಂದು ವಾರದಲ್ಲಿ cinema ಮುಹೂರ್ತ ಇದೆ ಅನ್ನಂಗೆ ನನಗೆ ಒಂದು ಪೋಸ್ಟ್ ಬಂತು. ಸೊ ಭರತ್ ವರ್ಷ ಅವರು ಹ್ಯಾಂಡಲ್ ಮಾಡ್ತಿದ್ರು ವಾಟ್ಸ್ಆಪ್ ಪೇಜ್ ನ. ಸೊ ನಾನು ಅದಕ್ಕೆ ಒಂದು ಪೋಸ್ಟ್, ನಾನೊಂದು ಮೆಸೇಜ್ ಮಾಡಿದೆ, ಈ ತರ ಕ್ಯಾರೆಕ್ಟರ್ ಇದ್ರೆ ಹೇಳಿ ನಾನು ಮಾಡ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ನೂರೈವತ್ತು ಇನ್ನೂರು ಆಡಿಷನ್ಸ್ ಗಳಾದ್ಮೇಲೆ ಓವರ್ ನೈಟ್ ಲುಕ್ ಟೆಸ್ಟ್ ಆಗುತ್ತೆ. ಮ- ಅದೇ ಏನ್ ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ಹೇಳಿದ್ರು, ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ನ ಎರಡು ಪೇಜ್ ಡೈಲಾಗ್ ಹೇಳುವಂತ ಆಕ್ಟರ್ ಬೇಕು, ಇನ್ ಮಿಕ್ಕಿದ್ದೆಲ್ಲ ನಾವೇ ಹೇಳ್ಕೊಡ್ತೀವಿ ಅಂತ ಮೈಂಡ್ ಸೆಟ್ ಅಲ್ಲಿ ಇದ್ರು ಅವರು. ಸೊ ಮಾರನೇ ದಿನನೇ ಲುಕ್ ಟೆಸ್ಟ್ ಹೋಗ್ತೀನಿ. ಬೈ ಗಾಡ್ಸ್ ಗ್ರೇಸ್ ಈ cinema ಇವತ್ತು ನಾನು ಮಾಡಿದೀನಿ. Thank you Bharat ಅವರೇ, thank you for that. ಅದೇ ಆಕ್ಟರ್ ಆಗಿ ಯಾವತ್ ನಾವ್ ಒಂದ್ ಯೋಚನೆ ಮಾಡಿರ್ತೀವೋ ಒಂದು ದಿನ ಆಕ್ಟರ್ ಆಗಿ ತೆರೆ ಮೇಲೆ ಕಾಣಿಸೋದು ಅದು ತುಂಬಾ ಖುಷಿ ಕೊಡುತ್ತೆ. ಇದು ಆಕ್ಟರ್ ಪರ್ಸ್ಪೆಕ್ಟಿವ್ ಆದ್ರೆ, ನಾನು ಈ cinema ಮಾಡಿದೀವಿ, ಈ ಸಿನಿಮಾನ ನಾರ್ಮಲ್ ಆಗಿ ನಾವು ಸಖತ್ತಾಗಿ ಮಾಡಿದೀವಿ ಬಂದು ನೋಡಿ ಅಂತ ಹೇಳೋದಕ್ಕಿಂತ ಫಸ್ಟ್ ಡೇ ಆಫ್ ಪ್ರಮೋಷನ್ ಅಂತಾನೆ ಅನ್ಕೊಳ್ಳೋಣ. ಇವತ್ತು ಆರನೇ ತಾರೀಕು, ಇನ್ನು ಒಂದು ತಿಂಗಳಿದೆ. ಇನ್ನು ಒಂದು ತಿಂಗಳು ನಾವು ನಿಮ್ಮನ್ನ ಹೇಗ್ ಇನ್ವೈಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನೀವು ಬಂದು ನೋಡ್ತೀರಾ ಅನ್ನೋದ್ರ ಭರವಸೆ ನಾನು ಕೊಡ್ತೀನಿ. ಟ್ರೈಲರ್ ರಿಲೀಸ್ ಆಯ್ತು, ಸಾಂಗ್ಸ್ ರಿಲೀಸ್ ಆಯ್ತು, ಕಾಂಟೆಂಟ್ಸ್ ಏನೋ ಮಾಡಿದ್ವಿ. ಆ, ಬೇರೆ ಸಿನಿಮಾಗಳ ತರಾನೇ ಯೂನಿಕ್ ಯೂನಿಕ್ ಆಗಿ ಏನೋ ಮಾಡ್ಲಿಲ್ಲ ಇವರು ಅಂತ ಮಾತ್ರ ಅನಿಸ್ಕೊಳಲ್ಲ. ನಮ್ ಕೈಲಾದಷ್ಟು ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳು ಯಾವ ತರ ಪ್ರಮೋಷನ್ ಮಾಡ್ತಾರೋ ಹಂಗೂ ಮಾಡ್ತೀವಿ. ರೋಡ್ ಹೋಗಿ ನಿಂತು ನಾವೇ ಖುದ್ದಾಗಿ ಜನರಿಗೆ ಥಿಯೇಟರ್ ಬರೋ ಕರ್ಕೊಂಡ್ ಬರೋಂತ ಕೆಲ್ಸನೂ ಮಾಡ್ತೀವಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಆ ಇದು ನಮ್ ಮೊದಲನೇ cinema ಆಗಿರ್ಬೋದು, ಇಲ್ಲಿಂದ ನಮ್ ಏಳಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ಕೊಳ್ತಾ ನಿಮ್ ಮುಂದೆ. Thank you, ಜೊತೆಲಿರಿ. ಆ, ಇದೇ ಕೊನೆ ಅಲ್ಲ, ಇದೇ ಶುರು. Thank you.
Shashi ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಟೋಟಲ್ ಓವರ್ ಆಲ್ ಇಡೀ cinema ಒಂದು ಸೀನು ಇಲ್ಲದೆ ಇರಂಗೆ ನಾನು ಅವ್ರ ಜೊತೆನೇ ಇರ್ತೀನಿ. ಅಂದ್ರೆ out and out comedy, full ಕುಳೆ character. ಇಡೀ cinema ಫುಲ್ ಪಕ್ಕಾ ಕುಳೆ, ಫುಲ್ ಕ್ವಾಟ್ಲೆ ಆಗಿರುತ್ತೆ ಕ್ಯಾರೆಕ್ಟರ್. ಬಂದು ನೋಡಿ. Thank you. ಹಾ, ಇದೇ ನನ್ನ ಮೊದಲನೇ cinema.
ಇಲ್ಲ, ಥಿಯೇಟರ್ ಮಾಡ್ತಾ ಇದ್ದೆ. ಅದ್ ಬಿಟ್ರೆ cinema ಅಂತ ಅಂದ್ರೆ ಇದೇ ಮೊದಲೇ cinema. Okay, thank you.
Prajwal ಅಂದ್ರೆ ಯಾರು ಅಂದ್ರೆ ದೇವ್ರನ್ನ ಬಿಟ್ಟು ಬಂದವರು ಅಂತ ನಾವು ನೆನಪಲ್ಲಿ ಇಟ್ಕೋಬೇಕು. ಎನಿವೇಸ್, thanks Prajwal ಅಂತ ಹೇಳ್ತಾ, ಹೀರೋಯಿನ್ಸ್ ಇಬ್ರು ಇದ್ದಾರೆ. ಅದರಲ್ಲಿ ಮೊದಲಿಗೆ ಸಹನಾ ಆರಾಧ್ಯ.
ಆ, ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಹನಾ ಆರಾಧ್ಯ, ಆಲ್ರೆಡಿ ಅವ್ರು ಹೇಳಿದ್ರು. ಫಸ್ಟ್ ಆಫ್ ಆಲ್ ನಾನು ನನ್ನ ತಂದೆ ತಾಯಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಚಿಕ್ಕ ಹಳ್ಳಿಯಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ಬ್ಯಾಂಗ್ಳೂರ್ವರೆಗೂ ಕಳ್ಸಿಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಆಕ್ಚುಲಿ ಸಾಕಾಗಲ್ಲ. And Shri Murali sir, thank you so much ಬಂದಿದ್ದಕ್ಕೆ. ನಾನು ಅವರು ಹಂಬಲ್, ಸ್ವೀಟ್ ಅಂತ ಹೇಳೋದೆಲ್ಲ ಕೇಳಿದ್ದೆ, but today I can see that he was so kind and sweet. ಅವ್ರ ಎಲ್ಲ ಸಿನಿಮಾದಲ್ಲೂ ಹೀರೋಯಿನ್ಗಳ ಜಾಗದಲ್ಲಿ ನಾನು ನನ್ನ ಇಮ್ಯಾಜಿನ್ ಮಾಡ್ಕೊಂಡು ತುಂಬಾ ಖುಷಿ ಪಟ್ಟಿದ್ದೀನಿ. I am such a big fan of yours, sir. And ಈ ಪಾತ್ರ ನನಗೆ ಹೇಗ್ ಸಿಕ್ತು ಅಂತ ಹೇಳಿದ್ರೆ, ಆ, ನಾನು ಆಡಿಷನ್ಸ್ಗೆ ಅಂತ ಫಸ್ಟ್ ಬಂದಾಗ ಆ, ಸುಕೇಶ್ ಸರ್ ನನಗೆ ಟೂ ಪೇಜ್ ಆಫ್ ಡೈಲಾಗ್ಸ್ ಕೊಟ್ರು. ಅವ್ರು ಹೇಳಿದ್ದೇನಂದ್ರೆ, ಎಲ್ಲೂ ಬ್ರೇಕ್ ಮಾಡದೆ ಕಂಪ್ಲೀಟ್ ಆಗಿ ನೀವು ಮಾಡ್ಬೇಕು, ಡೈಲಾಗ್ಸ್ ಹೇಗ್ ತಗೋತೀರಾ ನೋಡ್ಬೇಕು ಅಂತ. ಸೊ ನಾನು ಪ್ರಿಪೇರ್ ಆದೆ. ನಾನು ಪ್ರಿಪೇರ್ ಆಗೋದಕ್ಕೆ ನಂಗೆ ಹೆಲ್ಪ್ ಮಾಡಿದ್ದು ನನ್ನ teacher Vinayak M N Rao sir. ನಾನು ಅವ್ರಿಗೆ ತುಂಬಾ thanks ಹೇಳ್ತೀನಿ. ಆ್ಯಂಡ್ ಆಡಿಷನ್ಸ್ ತುಂಬಾ ಚೆನ್ನಾಗಿ ಮಾಡಿದೆ. I felt it. ಹಾಗೆ ಈ ಪಾತ್ರ ನನಗೆ ಸಿಕ್ತು. ಆ್ಯಂಡ್ ನಂಗೆ ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. Thank you so much Sukesh sir. And ನಮ್ಮ ಡೈರೆಕ್ಟರ್ ತುಂಬಾ ಎಫರ್ಟ್ಸ್ ಹಾಕಿ ಈ ಸಿನಿಮಾನ್ ಮಾಡಿದ್ದಾರೆ. It's a package of entertainment. ತುಂಬಾ ಕಾಮಿಡಿ ಇದೆ, ನೀವು ಆಲ್ರೆಡಿ ಟ್ರೇಲರ್ ಅಲ್ಲೇ ನೋಡಿದ್ದೀರಾ. So and thank you, thank you sir. And D O P sir, ನೀವು ನಮ್ಮ ಸಾಂಗ್ ಅಲ್ಲೇ ನೋಡ್ಬೋದು, every frame is very beautiful. ಆ ವಿಜುವಲ್ ರೆಪ್ರೆಸೆಂಟೇಷನ್ is like ನನಗೆ ತುಂಬಾ ಇಷ್ಟ ಆಯ್ತು. ನಾನು ನನ್ನ ಸಾಂಗ್ ರಿಲೀಸ್ ಆಗಿದ್ದ ದಿನದಿಂದ ಲೈಕ್ ಟಿಲ್ ನಿನ್ನೆನೂ ಕೂಡ ತುಂಬಾ ಸಲಿ back to back back to back ಹಾಕೊಂಡು ನೋಡಿದೀನಿ. ಸಾಂಗ್ ಅಷ್ಟೊಂದು ಚೆನ್ನಾಗಿ ಬಂದಿದೆ ಆಕ್ಚುಲಿ. ನೀವು ಕೂಡ ಎಲ್ಲರೂ ಕೇಳಿ ಫುಲ್ ಚಪ್ಪಾಳೆ, ವಿಜುವಲ್ ಎಲ್ಲ ಹಾಕಿದ್ರಿ. Thank you so much ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.
Thank you so much.
ಇರ್ಲಿ, ಓಕೆ. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ಒಂದು ಹಳ್ಳಿ ಹುಡುಗಿ ಇಂಜಿನಿಯರಿಂಗ್ ಮಾಡ್ತಿರುವಾಗ ಹೇಗೆ ಆ, ಒಂದ್ ಹುಡುಗನ ಇಷ್ಟಪಡ್ತಾಳೆ, ಅವಳಿಗಿರೋ ಚಿಕ್ಕ ಚಿಕ್ಕ ಕನಸುಗಳು ಅದೆಲ್ಲ ಹೇಗಿರುತ್ತೆ, ಅವಳು ಯಾವ ರೀತಿ ಪ್ರೀತಿ ಮಾಡ್ತಾಳೆ, ಅವಳ ಪುಟ್ ಪುಟ್ ಕನಸುಗಳೇನು ಅನ್ನೋದು ಈ ಪಾತ್ರದ ಮುಖಾಂತರ ಗೊತ್ತಾಗುತ್ತೆ. ಒಂದು ಮುಗ್ಧ ಹುಡುಗಿಗೆ ನನ್ನ ಹುಡುಗ ಹೇಗಿರ್ಬೇಕು ಅನ್ನೋ ಆಸೆಗಳಿರುತ್ತೆ ಅಲ್ಲ, ಆ ತರ ಈ ಪಾತ್ರ ಇದೆ.
ಬಂದಿಲ್ಲ, ಎಲ್ಲೂ ಹೋಗಿ ಆಡಿಷನ್ ಕೊಟ್ಟಿಲ್ಲ. ಪಾಪ ಇವರೆಲ್ಲ ಹೇಳಿದ್ರು ಒಂದೊಂದು ಪೇಜ್ ಎರಡೆರಡು ಪೇಜ್ ಡೈಲಾಗ್ ಬೈ ಹಾರ್ಟ್ ಮಾಡ್ಕೊಂಡು ಆಡಿಷನ್ ಕೊಟ್ಟಿದ್ದೀವಿ ಅಂತ. ಇದು ಅವಕಾಶ ತನಗೆ ತಾನೇ ನನಗೆ ಬಂದಿದ್ದು. ಆ, ಅಮ್ಮ ಅಮ್ಮನ ಕಡೆಯಿಂದ ಬಂದಿದ್ದು. ಅಮ್ಮನ ವಾಟ್ಸಪ್ ಸ್ಟೇಟಸ್ ನೋಡಿ ಅಲ್ಲಿ ಇಲ್ಲಿ ಪರಿಚಯ ಇತ್ತು, ಆ, ಹಂಗೆ ಆಫರ್ ಬಂದಿದ್ದದು. ಆ, ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಆ, ಸಿಹಿ ಅನ್ನೋ ಒಂದು ಪಾತ್ರ, ಆ, ತುಂಬಾ ಸ್ವಾಭಿಮಾನಿ, ಇಂಡಿಪೆಂಡೆಂಟ್, ತನ್ನದೇ ಆದಂಥ ಒಂದು ಸಣ್ಣ ಸ್ಟಾರ್ಟಪ್ನ ಮಾಡಿರ್ತಾರೆ. She's an entrepreneur. So ಪಾತ್ರ ಇಷ್ಟು, ಆ, ತುಂಬಾ ಡಿಗ್ನಿಫೈಡ್ ಕ್ಯಾರೆಕ್ಟರ್ ಅದು. ಅಲ್ಲಿ ಹೀರೋನ ಮೀಟ್ ಮಾಡ್ತೀನಿ. ಸೊ ನನಗೂ ಹೀರೋ ಮಧ್ಯ ಏನೋ ಕೆಮಿಸ್ಟ್ರಿ ಬಿಲ್ಡ್ ಆಗುತ್ತೆ, ಸಮಥಿಂಗ್ ಹ್ಯಾಪನ್ಸ್, ಸ್ಟೋರಿ ಹಂಗೆ ಹೋಗುತ್ತೆ. ಆ, ನೀವೆಲ್ಲ ಟ್ರೇಲರಲ್ಲಿ ನೋಡಿ ಇದ್ದೀರಾ ಅದನ್ನ. ಇಬ್ರು ಹೀರೋಯಿನ್ ಇದ್ದಾರೆ, ಇಬ್ರು ಬಂದು ಹೋಗ್ತಾರೆ, ಜೀವನ ಎಲ್ಲ ಅಲ್ಲಾಡ್ಸ್ಬಿಟ್ಟು ಹೋಗ್ತಾರೆ. ಆ, ನನಗೂ ಆಕ್ಚುಲಿ ತುಂಬಾ ನರ್ವಸ್ ಆಗ್ತಾ ಇದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ, ಇವಾಗ ಸಮುದ್ರಕ್ಕೆ ಇಳಿದಿದ್ದೀನಿ, ಈಜಾಡೋದ್ ಕಲೀಲೇಬೇಕು.
ಅದು cinema ನೋಡ್ಬೇಕಮ್ಮ.
Yeah, correct. Thank you madam, ನನ್ನ ಆನ್ಸರ್ ಈಸಿ ಮಾಡಿದ್ರಿ ನೀವು. ಆ, ಮತ್ತೆ ಅಟ್ ಲಾಸ್ಟ್ ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಮುರಳಿ ಸರ್ ಬಂದು ಇವತ್ತು ನಮ್ದು ಟ್ರೇಲರ್ ಲಾಂಚ್ ಮಾಡಿಕೊಟ್ರು. Thank you sir, thank you very much. Bharat sir, Kantharaj sir, sir ನಿಮ್ಮ ಹೆಸರು ಗೊತ್ತಿಲ್ಲ, ಸಾರಿ. ಆ್ಯಕ್ಚುಲಿ ನಾನು ಯಾವ ಟೆಕ್ನಿಷಿಯನ್ಸು ಮೀಟ್ ಮಾಡಿಲ್ಲ ಡಿ ಒ ಪಿ ಅವ್ರನ್ನ ಬಿಟ್ಟು, ಯಾಕಂದ್ರೆ ನಾನು ಶೂಟಿಂಗ್ ಟೈಮಲ್ಲಿ ಅಷ್ಟೇ, ಅಲ್ಲಿ ಎಷ್ಟು ಜನ ಇದ್ರು ಅಷ್ಟೇ ಜನ ಪರಿಚಯ ನನಗೆ. ಅದು ಬಿಟ್ಟು ಹೊರಗಡೆ ಇಡೀ ಟೀಮ್ ಯಾರು ಪರಿಚಯ ಇಲ್ಲ. ಸೊ ನನ್ನ ಕೋ ಆಕ್ಟರ್ಸ್ ಎಲ್ರಿಗೂ thank you very much. Sahana ಅವ್ರಿಗೂ thank you. ನಾನು ಅವ್ರನ್ನ ಇವತ್ತೇ ಫಸ್ಟ್ ಭೇಟಿ ಮಾಡಿರೋದು, but she was very sweet. ಮತ್ತೆ ಹಿಂದೆ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್, ಅಂದರೆ ಸ್ಕ್ರೀನ್ ಸ್ಕ್ರೀನಲ್ಲಿ ಕಾಣಿಸದೇ ಇರುವಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಒಳ್ಳೇದಾಗ್ಲಿ ಚೈತ್ರ. ಈಗ ಕಾರ್ಯಕ್ರಮದ ಕೇಂದ್ರ ಬಿಂದು.